ನಮಸ್ತೆ ಕುಟುಂಬದವರೇ, ಹೆಚ್ ವೈ ಕುಟುಂಬಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಬಂದು ಮಾವಿನಕಾಯಿ ಗೊಜ್ಜು ಕಣ್ರಿ. ಮಾವಿನಕಾಯಿ ಗೊಜ್ಜು ಹೇಗ್ ಮಾಡೋದು ಅಂತ ನಿಮ್ಗೆ ಗೊತ್ತಾ? ಗೊತ್ತಿಲ್ವಾ? ಮತ್ತೆ ತಡ, ಹೇಗೆ ಮಾಡೋದು, ಬೇಕಾಗುವ ಸಾಮಗ್ರಿಗಳನ್ನ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಬೇಕಾಗುವ ಸಾಮಗ್ರಿಗಳು, ನಾವಿಲ್ಲಿ ತೋತಾಪುರಿ ಮಾವಿನಕಾಯಿನ ತಗೊಂಡಿದ್ವಿ, ನಂತರ ಕರ್ಬೇ ಸೊಪ್ಪು, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮೆಂತೆ ಕಾಳು ತಗೊಂಡಿದ್ವಿ, ಸಾಸಿವೆ ತಗೊಂಡಿದ್ವಿ, ಅದಾದ್ಮೇಲೆ ಬೆಲ್ಲನೂ ಕೂಡ ತಗೊಂಡಿದ್ವಿ. ಅದಾದ್ಮೇಲೆ ನಾವಿಲ್ಲಿ ಇಂಗನ್ನು ಕೂಡ ತಗೊಳ್ತಾ ಇದೀವಿ ಸ್ನೇಹಿತರೆ. ಮತ್ತೆ ತಡ, ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾವಿಲ್ಲಿ ಏನು ಎರಡು ಮಾವಿನಕಾಯಿ ತಗೊಂಡಿದ್ವ ತೋತಾಪುರಿ ಮಾವಿನಕಾಯಿನ, ಅದ್ರದ್ದು ಸಿಪ್ಪೆನ ಬಿಚ್ಕೋಬೇಕು ಸ್ನೇಹಿತರೆ. ಚಾಕು ಇದ್ರೆ ಚಾಕು ಸಹಾಯದಿಂದ, ಚಾಕು ಇಲ್ಲದ್ರೆ ಕುಡುಗೋಲು ಇಲ್ಲ ಮೆಟ್ಗತ್ತಿ ಸಹಾಯದಿಂದ ನಾವು ಸುತ್ತಲೂ ಸಿಪ್ಪೆನ ತೆಗಿಬೇಕಾಗತ್ತೆ ಸ್ನೇಹಿತರೆ. ಇದನ್ನ ನೀಟಾಗಿ ನಾವು ಎಲ್ಲಾ ಕಡೆನೂ ಸಿಪ್ಪೆನ ತೆಗಿಬೇಕು. ನೋಡ್ಬೋದು ನೀವಿಲ್ಲಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್‌ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯಮಾಡಿ ನಮ್ಮ ಚಾನಲ್ಗೆ ಸಬ್‌ಸ್ಕ್ರೈಬ್ ಆಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ನಾವು ಮಾಡಿದ ಎಲ್ಲ ವಿಡಿಯೋಗಳು ಮೊದಲೇ ಬಂದು ತಲುಪುತ್ತವೆ ಸ್ನೇಹಿತರೆ. ಅದಾದ್ಮೇಲೆ ನಾವು ಸಿಪ್ಪೆನ ಏನು ತೆಗ್ದಾದ್ಮೇಲೆ ನಾವಿಲ್ಲಿ ನೀಟಾಗಿ ಚಿಕ್ಕ ಚಿಕ್ಕ ಸ್ಲೈಸ್ ಆಗಿ ನಾವು ಮಾವಿನಕಾಯಿನ ಹೆಚ್ಕೋಬೇಕು ಸ್ನೇಹಿತರೆ. ನೋಡ್ಬೋದು ನೀವಿಲ್ಲಿ, ಇಷ್ಟು ನೀವು ತೆಳುಪಲ್ಲಿ ಹೆಚ್ಕೋಬೇಕು. ನೋಡಿ, ಎರಡು ಮಾವಿನಕಾಯಿಂದ ಇಷ್ಟು ಆಗಿದೆ ನಮಗೆ ಮಾವಿನಕಾಯಿದು ಪೀಸು. ಹೆಚ್ಚಿದಂತ ಮಾವಿನಕಾಯಿನ ನಾವು ಒಂದು ಬಾಣ್ಲೆಯನ್ನ ತೊಳೆದು ನೀಟಾಗಿ ಗ್ಯಾಸ್ ಸ್ಟವ್ ಮೇಲೆ ಸ್ಲಿಮ್ ಆಗಿಟ್ಟು ಅದಕ್ಕೆ ಹಾಕ್ಕೊಳ್ಬೇಕು ಸ್ನೇಹಿತರೆ. ಇದು ಸ್ವಲ್ಪ ಬೆಚ್ಚಗಾದ್ಮೇಲೆ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ನಾವಿಲ್ಲಿ ಸೇರಿಸ್ಕೊಳ್ತಾ ಇದೀವಿ ಸ್ನೇಹಿತರೆ. ನಾವಿಲ್ಲಿ ದೊಡ್ಡ ಉಪ್ಪನ್ನ ಬಳಸ್ತಾ ಇದೀವಿ. ನಿಮ್ಮ ಮನೇಲಿ ದೊಡ್ಡ ಉಪ್ಪಿಲ್ಲ ಅಂದ್ರೆ ಚಿಕ್ಕ ಉಪ್ಪನ್ನ ಹಾಕೋಬಹುದು. ಅದಾದ್ಮೇಲೆ ನಾವಿಲ್ಲಿ ನೀರನ್ನ ಹಾಕೊಳ್ತಾ ಇದೀವಿ. ನೋಡ್ಬೋದು ನೀವಿಲ್ಲಿ ಒಂದು ಗ್ಲಾಸ್ ಅಷ್ಟು ನೀರನ್ನ ಹಾಕೊಳ್ತಾ ಇದೀವಿ ನಾವಿಲ್ಲಿ. ಮಾವಿನಕಾಯಿ ಸ್ವಲ್ಪ ಹೊತ್ತು ಬೇಯಲಿ, ಅಷ್ಟರೊಳಗೆ ನಾವಿಲ್ಲಿ ಮೆಂತೆ ಪುಡಿ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಅದಾದ್ಮೇಲೆ ನಾವಿಲ್ಲಿ ನಾಲ್ಕು ಚಮಚದಷ್ಟು ಮೆಂತೆ ಕಾಳನ್ನ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ಸಿಮ್ಮಾಗಿಡಿ ಗ್ಯಾಸ್ನ. ಅದಾದ್ಮೇಲೆ ನೀವು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡ್ಬೋದು ಈ ಕಡೆ ಬೇಯ್ತಾ ಇದೆ, ಇನ್ನು ಸ್ವಲ್ಪ ಚೆನ್ನಾಗಿ ಬೇಯ್ಲಿ. ನೋಡ್ಬೋದು ನೀವಿಲ್ಲಿ ಅದು ಮೆಂತೆ ಕಾಳು ಸ್ವಲ್ಪ ತಣ್ಣಗಾಗ್ಬೇಕು ಸ್ನೇಹಿತರೆ. ನೋಡ್ಬೋದು ಇನ್ನೇನು ಇದು ಸ್ವಲ್ಪ ಬೆಂದಾಗೆ ಹೋಯ್ತು. ನಾವು ಈಗ ಇದನ್ನ ಇನ್ನು ಸ್ವಲ್ಪ ಸಿಮ್ಮಾಗಿಟ್ಟು ನಾವು ಮುಚ್ಚಿಡ್ಬೇಕು. ಅಷ್ಟರೊಳಗೆ ನಾವಿಲ್ಲಿ ಪುಡಿ ಮಾಡ್ಕೊಳ್ಳೋಣ ಬನ್ನಿ. ಮೆಂತೆ ಕಾಳನ್ನ ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಕುಟಾಣಿ ಸಹಾಯದಿಂದ ನಾವು ಕುಟ್ಟಿ ಪುಡಿ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ನುಣ್ಣಗೆ ನೋಡ್ಬೋದು ನೀವಿಲ್ಲಿ. ನಿಮ್ಮ ಮನೇಲಿ ಕುಟಾಣಿ ಇಲ್ಲ ಅಂತ ಹೇಳಿದ್ರೆ ನೀವು ಮಿಕ್ಸಿಯಲ್ಲೂ ಕೂಡ ಪುಡಿನ ಮಾಡ್ಕೋಬಹುದು ಸ್ನೇಹಿತರೆ. ಅದಾದ್ಮೇಲೆ ಪುಡಿ ಇನ್ನೇನು ತಯಾರಾಗಿ ಹೋಯ್ತು ನೋಡ್ಬೋದು. ಈ ಕನ್ಸಿಸ್ಟೆನ್ಸಿ ನಾವು ಪುಡಿನ ಮಾಡ್ಕೋಬೇಕು ಸ್ನೇಹಿತರೆ. ಈ ಕಡೆ ನೋಡ್ಬೋದು ಮಾವಿನಕಾಯಿ ಕೂಡ ಈ ಕಡೆ ಬೆಂದೇ ಬಿಡ್ತು. ಚೆನ್ನಾಗಿ ಕೈ ಆಡ್ಕೊಳ್ತಾ ಇರ್ಬೇಕು ಅವಾಗವಾಗ, ಇಲ್ಲ ಅಂದ್ರೆ ತಳ ಹಿಡಿಯುತ್ತೆ. ಅದಕ್ಕೋಸ್ಕರ ನೋಡ್ಬೋದು ಎಷ್ಟ್ ಚೆನ್ನಾಗಿ ಫುಲ್ ನುಣ್ಣಗಾಗಿದೆ ಅಂತ ಹೇಳಿ ಫುಲ್ ರಾಸಾಗಿ ಬೆಂದಿದೆ. ಅದಾದ್ಮೇಲೆ ನಾವಿಲ್ಲಿ ನಾಲ್ಕು ಚಮಚದಷ್ಟು ಖಾರದ ಪುಡಿನ ಹಾಕೊಳ್ತಾ ಇದೀವಿ. ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ನೀವು ಸ್ವಲ್ಪ ಜಾಸ್ತಿ ಚೆನ್ನಾಗಿ ಖಾರ ಬೇಕಂದ್ರೆ ಜಾಸ್ತಿನೇ ಖಾರನ ಹಾಕೊಳ್ಬೋದು. ಅದಾದ್ಮೇಲೆ ನಾವ್ ಇದಕ್ಕೆ ಬೆಲ್ಲವನ್ನು ಕೂಡ ಸೇರ್ಸ್ಕೊಳ್ತಾ ಇದೀವಿ. ನಾವಿಲ್ಲಿ ಒಂದ್ ಬೌಲ್ ಅಷ್ಟು ಬೆಲ್ಲವನ್ನ ತಗೊಳ್ತಾ ಇದೀವಿ. ಇದನ್ನ ಕೂಡ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಚೆನ್ನಾಗಿ ನಾವು ಎರ್ಕೊಂಡಿದೀವಿ ಬೆಲ್ಲನ. ಅದಾದ್ಮೇಲೆ ಈಗ ತಾನೇ ಏನ್ ಕುಟ್ಟಿ ಪುಡಿ ಮಾಡ್ಕೊಂಡಿದ್ವಲ್ಲ ನಾಲ್ಕು ಚಮಚದಷ್ಟು ಮೆಂತೆ ಕಾಳು, ಅದ್ರ ಪುಡಿನ ಕೂಡ ಸೇರ್ಸ್ಕೊಂಡು ಚೆನ್ನಾಗಿ ಈ ತರ ನಾವು ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ. ನೋಡ್ಬೋದು ನೀವು ಚೆನ್ನಾಗಿ ಮಿಕ್ಸ್ ಆಗ್ಲದು. ಈ ಕಡೆ ನಾವು ತಡ್ಕ ಕೊಡ್ಬೇಕು. ಅದಕ್ಕೆ ಎರಡ್ ಚಮಚದಷ್ಟು ಎಣ್ಣೆನ ಹಾಕೊಳ್ತಾ ಇದೀವಿ. ಅದಾದ್ಮೇಲೆ ಇದಕ್ಕೆ ಒಂದ್ ಸ್ಪೂನ್ ಅಷ್ಟು ಸಾಸಿವೆ, ಸಾಸಿವೆ ಚಟಪಟ ಚಟಪಟ ಅಂದ್ಮೇಲೆ ಎರಡ್ ಎಸಳಷ್ಟು ಕರಿಬೇವು ಸೊಪ್ಪು, ಇದು ಕೂಡ ಚಟಪಟ ಅಂದ್ಮೇಲೆ ನಾವಿಲ್ಲಿ ಗುಂಟೂರು ಮೆಣಸಿನ್ಕಾಯಿನ ಹಾಕೊಳ್ತಾ ಇದೀವಿ ಎರಡು. ಅದಾದ್ಮೇಲೆ ಒಂದ್ ಮೂರು ಬೆಳ್ಳುಳ್ಳಿನ ಏನು ಜಪ್ಕೊಂಡು ಕುಟಾಣಿ ಸಹಾಯದಿಂದ ಇದನ್ನು ಕೂಡ ಹಾಕೊಂಡು ಚಟಪಟ ಅಂದ್ಮೇಲೆ ಗ್ಯಾಸ್ ಸ್ಟವ್ನ ಇನ್ನೇನ್ ಆಫ್ ಮಾಡ್ತೇವಿ ಅಂದಾಗ ಚಿಟಿಕೆ ಅಷ್ಟು ಹಿಂಗನ್ನ ಹಾಕೊಂಡು ಚೆನ್ನಾಗಿ ಕೈ ಆಡ್ಕೊಂಡು ಇದನ್ನ ಗ್ಯಾಸ್ ಸ್ಟವ್ ಆಫ್ ಮಾಡಿ. ಅದಾದ್ಮೇಲೆ ಈ ಕಡೆ ನೋಡ್ಬೋದು ಇನ್ನೇನು ಈ ಕಡೆ ಹಾಗೆಯೇ ಹೋಯ್ತು. ಇದಕ್ಕೆ ನಾವು ಮಿಕ್ಸ್ ಮಾಡ್ಕೊಂಡ್ರೆ ತಡ್ಕ ಕೊಟ್ರೆ ಸಖತ್ತಾಗಿ ಮಾವಿನಕಾಯಿ ಗೊಜ್ಜು ತಯಾರಾಗಿ ಹೋಗುತ್ತೆ ಸ್ನೇಹಿತರೆ. ಇದನ್ನ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ಬೋದು. ಅದಾದ್ಮೇಲೆ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಬೋದು. ಇದನ್ನ ನಾವು ಸುಮಾರು ಒಂದ್ ತಿಂಗಳಷ್ಟು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡು ತಿನ್ಬೋದು ಸ್ನೇಹಿತರೆ. ಇದನ್ನ ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ ಕೂಡ ಕಲಸ್ಕೊಂಡು ತಿನ್ಬೋದು. ದೋಸೆಗೂ ಕೂಡ ಸಖತ್ತಾಗಿ ಟೇಸ್ಟಿ ಆಗಿರುತ್ತೆ, ಎಮ್ಮೆ ಆಗಿರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಈ ರೆಸಿಪಿ ಅಂತೂ ತುಂಬಾನೇ ಸಖತ್ತಾಗಿ ಬಂದಿತ್ತು. ಇನ್ನೇನು ಮಾವಿನಕಾಯಿ ಸೀಸನ್ ಮುಗಿಯೋದ್ರಲ್ಲಿದೆ. ಆದಷ್ಟು ಬೇಗ ತೋತಪುರಿ ಮಾವಿನಕಾಯಿ ಎಲ್ಲ ಸಿಗುತ್ತೆ ಮಾಲಲ್ಲೆಲ್ಲ, ಔಟ್ಸೈಡ್ ಎಲ್ಲ, ಸಂತೆಯಲ್ಲೂ ಕೂಡ ಸಿಗುತ್ತೆ. ಹೋಗಿ ಟ್ರೈ ಮಾಡಿ. ಈ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ನ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೀವಿ. ಅಲ್ಲಿವರೆಗೂ ಕೀಪ್ ಸಪೋರ್ಟಿಂಗ್.